ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 74ನೇ ಎಪಿಸೋಡಿನ second promo ಮತ್ತು ಥರ್ಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಸೆಕೆಂಡ್ ಪ್ರೋಮೋ ಮತ್ತು ಥರ್ಡ್ ಪ್ರೋಮೋ ನೋಡಿದಾಗ ನನಗೇನು ಅನ್ನಿಸ್ತು ಗೊತ್ತಾ? ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹ, ಸಂಬಂಧ, ಪ್ರೀತಿ ಇವೆಲ್ಲವೂ ಕೂಡ ಸುಮ್ಮನೆ ಅನ್ಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಯಾಕೆ ಅಂತಂದರೆ ಇಲ್ಲಿ ಒಂದು ಗೇಮು ಅಂತ ಬಂದಾಗ ಮಸ್ಟ್ ಆ್ಯಂಡ್ should ಅವ್ರು ಗೇಮ್ ಆಡಲೇಬೇಕು ಅಲ್ಲಿ. ಯಾಕೆ ಅಂತಂದರೆ ಅಲ್ಲೊಂದು ಫಾರ್ಮೇಟ್ ಇದೆ, ಆ ಫಾರ್ಮೇಟಿಗೆ ತಕ್ಕಂತೆ ಇವ್ರು ಗೇಮ್ ಆಡಬೇಕು. ಇವತ್ತು ಯಾಕೋ ಗೊತ್ತಿಲ್ಲ ನನಗೆ ಉಗ್ರಂ ಮಂಜು ಅವ್ರು ನೋಡಿ ಪಾಪ ಅನ್ನಿಸ್ತಾ ಇದೆ, ತುಂಬ ಪಾಪ ಅನ್ನಿಸ್ತಾ ಇದೆ. ಯಾಕೆಂದರೆ ಗೌತಮಿ ಆಡುವಂತಹ ಒಂದೊಂದು ಮಾತಿನ ಒಳ ಅರ್ಥವನ್ನು ಹುಡುಕ್ತಾ ಹೋದರೆ ಖಂಡಿತವಾಗೂ ಆಯಿತಾ, ಉಗ್ರಂ ಮಂಜು ಅವರು ಸ್ನೇಹಿತೆ ಸ್ನೇಹಿತೆ ಅಂತ ಇಷ್ಟು ದಿನ ತುಂಬ ಬ್ಯಾಡ್ ನೇಮ್ ತಗೊಂಡು ಹೊರಗಡೆ ಒಂದು ಪ್ರೇಕ್ಷಕರ ಹತ್ರ ತುಂಬ ಸಪೋರ್ಟ್ ಮಾಡಿದ್ದಾರೆ ಗೌತಮಿಗೆ, ತುಂಬ ಅಂದರೆ ತುಂಬ. ಬಟ್ ಅದನ್ನೆಲ್ಲ ನೋಡಿದಾಗ ಬರೀ ಒಂದೇ ಒಂದು ಸರಿ ಕ್ಯಾಪ್ಟನ್ ಆದಂತಹ ಗೌತಮಿ ಅವರು ಫುಲ್ ಚೇಂಜ್ ಆಗಿದ್ದಾರೆ. ಫುಲ್ ಅಂದರೆ ಫುಲ್ಲು. ಅಷ್ಟು ನಂಬಿಕೆಯಿಂದ ಗೌತಮಿಗೆ ಸಪೋರ್ಟ್ ಮಾಡುವಂತಹ ಉಗ್ರಂ ಮಂಜು ಆ ಗೆಳೆಯನ ಮನಸ್ಸನ್ನು ನೋಯಿಸೋದ್ರಲ್ಲಿ ಮುಂದಿದ್ದಾರೆ ಅಂತಲೇ ಹೇಳ್ಬೋದು. ಅವ್ರು ತಪ್ಪ ಅಂತ ಕೇಳೋದಾದರೆ ನೋ ಅನ್ನಂಗಾಗುತ್ತೆ. ಯಾಕೆಂದರೆ ಶೀಸ್ ಎ ಕ್ಯಾಪ್ಟನ್. ಕ್ಯಾಪ್ಟನ್ ಆಗಿರೋದ್ರಿಂದ ಎಲ್ಲರನ್ನೂ ಸರಿಸಮವಾಗಿ ನೋಡಬೇಕು. ಈಗ ಉಗ್ರಂ ಮಂಜು ಅವರು ಒಂದು ಪ್ರೀತಿಯಿಂದ, ಗೆಳತಿ ಎಂಬ ಒಂದು ಪ್ರೀತಿಯಿಂದ, ಒಂದು ಸ್ನೇಹ ಎಂಬ ಒಂದು ಎಂತ ಹೇಳ್ತಾರಲ್ಲ, ಆ ಪ್ರೀತಿಯಿಂದ ನೋಡಿದ್ರಿಂದಾಗಿ ಅವರು ಕ್ಯಾಪ್ಟನ್ ಆದಾಗ ಅವ್ರ ಕ್ಯಾಪ್ಟನ್ಸಿನ ಸರಿಯಾಗಿ ನಿಭಾಯಿಸೋಕ್ಕಾಗಲಿಲ್ಲ. ರಾಜನಾಗಿದ್ದಾಗ ನಮ್ಮ ಉಗ್ರಂ ಮಂಜು ಅವರು ಇದೇ ತಪ್ಪು ಮಾಡಿದ್ದವರು. ಅವರ ಒಂದು ಸ್ವಲ್ಪ ಈಗೇನು ಗೌತಮಿ ಮಾಡ್ತಾ ಇದ್ದಾರೆ ಅದನ್ನು ಅವತ್ತು ಗೌತಮಿಗೆ ಉಗ್ರಂ ಮಂಜು ಅವರು ಮಾಡಿದಿದ್ರೆ ನಮ್ಮ ಪ್ರೇಕ್ಷಕರ ದೃಷ್ಟಿಲಿ ತುಂಬ ದೊಡ್ಡವರಾಗಿರೋರು. ಬಟ್ ಇವತ್ತು ಗೌತಮಿನ ನೋಡಿದಾಗ ತುಂಬ ಶಾಕ್ ಅನ್ನಿಸ್ತಾ ಇದೆ. ಅಂದರೆ ಓಕೆ ಓಕೆ ಅನ್ನಿಸ್ತಾ ಇದೆ. ನಿಮಗೆ ಅನ್ನಿಸ್ತಾ ಇಲ್ವಾ? ಖಂಡಿತವಾಗೂ ಅನಿಸುತ್ತೆ. ಯಾಕೆಂದರೆ ಉಗ್ರಂ ಮಂಜು ಅವ್ರು ನೋಡಿದಾಗ ನನಗೆ ಸ್ವಲ್ಪ ಪಾಪ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಅದಲ್ಲದೆ ಇವತ್ತು ಗೇಮ್ ಬಂದು ತುಂಬ ಒಂದು ಕಷ್ಟದ ಗೇಮ್ ಕೊಟ್ಟಿದ್ದಾರೆ. ಆ ಡ್ರಮ್ ಒಳಗಡೆ ಈ ಥರ ಮಲ್ಕೊಂಡ್ಬಿಟ್ಟು ಹುಡ್ಕೊಂಡು ಹುಡ್ಕೊಂಡು ಬರಬೇಕು. ಅಲ್ಲಿ ಒಂದು ತಕ್ಕಡಿ ಇಟ್ಟಿದ್ದಾರೆ, ತಕ್ಕಡಿಲಿ ಅವ್ರು ತರುವಂತಹ ಬ್ಯಾಗ್ಗಳನ್ನ ಅವರು ಆ ತಕ್ಕಡಿ ಒಳಗಡೆ ಇಡಬೇಕು, ಸರಿನಾ? ರೆಡ್ ಬಂದುಬಿಟ್ಟು ನಮ್ಮ ಮೋಕ್ಷಿತಾ ತ್ರಿವಿಕ್ರಮ್ ಇದಾರಲ್ವಾ, ಗೌತಮಿ ಉಗ್ರಂ ಮಂಜು ಆ ಟೀಮು. ಬ್ಲೂ ಬಂದುಬಿಟ್ಟು ಭವ್ಯಗೌಡ, ಐಶ್ವರ್ಯ, ಶಿಶಿರ್, ಹನುಮಂತು ಇದಾರಲ್ವ ಆ ಟೀಮು. ತುಂಬ ಚೆನ್ನಾಗಿರೋ ಗೇಮ್ ಕೊಟ್ಟಿದ್ದಾರೆ, ತುಂಬ ಯುನೀಕ್ ಆಗಿದೆ ಗೇಮು. ಬಟ್ ಇಲ್ಲಿ ರೆಫ್ರಿ ಆಗಿರೋರು ಯಾರಂತ ನೋಡಿದರೆ ಗೌತಮಿಯವ್ರ ಟೀಮಿಂದ ತ್ರಿವಿಕ್ರಮ್ ಅವರು ಆಗಿದ್ದಾರೆ. ಈ ಕಡೆ ಬ್ಲೂ ಟೀಮಿಂದ ನಮ್ಮ ರಜತ್ ಅವರಾಗಿದ್ದಾರೆ. ಇಲ್ಲಿ ನಾನು ರಜತ್ ಅವ್ರನ್ನ ಬಗ್ಗೆ ನಾನು ಹೇಳೋದಕ್ಕಿಂತ ತ್ರಿವಿಕ್ರಮ್ ಅವ್ರ ಬಗ್ಗೆ ಒಂದು ಮಾತು ಹೇಳಬೇಕು ಅಂತ ಇಷ್ಟಪಡ್ತೀನಿ. ತ್ರಿವಿಕ್ರಮ್ ಅವರೇ, ನೀವು ರಜತ್ನ ನಂಬಬೇಡಿ. Rajath is very very smart guy. ನಿಮ್ಮ ಅಕಸ್ಮಾತು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋಬೇಕು, ನೀವು ತ್ರಿವಿಕ್ರಮ್ ಅವ್ರನ್ನ ಹೊರಗಡೆ ಕಳಿಸಿದ್ರೆ ನಿಮಗೊಂದು ಉಳ್ಕೊಳಕ್ಕೆ ಚಾನ್ಸ್ ಸಿಗುತ್ತೆ ಅಂದರೆ ನಿಮ್ಮನ್ನು ಹೇಗಾದರೂ ಮಾಡಿ ಪ್ರವೋಕ್ ಮಾಡಿ ನೀವು ಅವ್ರಿಗೆ ಹೊಡಿಯಂಗೆ ಮಾಡಿ ನಿಮ್ಮನ್ನು ಮನೆಯಿಂದ ಕಳ್ಸೋಕ್ಕೂ ಅವ್ರು ರೆಡಿ ಇರ್ತಾರೆ ರಜತ್ ಅವರು, ಆಯಿತಾ? ಪ್ಲೀಸ್ ಥಿಂಕ್ ಮಾಡಿ ತ್ರಿವಿಕ್ರಮ್ ಅವರೇ, ರಜತ್ ಹತ್ರ ಯಾವತ್ತೂ ಬಗ್ಗಕ್ಕೆ ಹೋಗಬೇಡಿ. ಕೊಡಿ, ಆಯಿತಾ? ಟಕ್ಕರ್ ಕೊಡಿ, ಹೇಳಿ, ಬಗ್ಬೇಡಿ, ಆಯಿತಾ? ಬಯ್ಯ ಬಯ್ಯ ಅಂತೇಳಿ ನೀವು ಅವರಿಗೆ <coughs> ತುಂಬ ಡೌನ್ ಆಗಬೇಡಿ. ಅವರೇನು ದೊಡ್ಡ ಡಾನ್ ಅಲ್ಲ ರಜತ್ತೇನು. ತ್ರಿವಿಕ್ರಮ್ ಅವರೇ, ನಾನು ಈಗಲೂ ಹೇಳ್ತಿದ್ದೀನಿ, don't believe, ಆಯಿತಾ? ನೀವು ರಜತ್ ಅವ್ರನ್ನ ಬಿಲೀವ್ ಮಾಡಿದ್ದೆ ಆದರೆ ಖಂಡಿತವಾಗೂ ನೀವು ಬ್ಯಾಕ್ ಉಳಿತೀರ ಗೇಮಲ್ಲಿ, ಆಯಿತಾ? ಇವತ್ತು ನೋಡಿ, ಅವರು ಬೇರೆ ಟೀಮಲ್ಲಿರೋತ್ತಿಗೆ ಅವ್ರು ಹೇಗೆ ರೆಫ್ರಿ ಮಾಡ್ತಾ ಇದ್ದಾರೆ ನೋಡ್ಕೊಳ್ಳಿ. ರಜತ್ ಹೇಗೆ ರೆಫ್ರಿ ಮಾಡ್ತಾ ಇದ್ದಾರೆ ಅವ್ರ ಟೀಮನ್ನು, ಆಯಿತಾ? ಅವ್ರು ಕಾಪಾಡೋಕೆ ಅವ್ರು ಮಾಡ್ತಾ ಇದ್ದಾರೆ. ಈಗ ನೀವು ಅದನ್ನು ನೋಡಿಬಿಟ್ಟು ನಿಮ್ಮ ಟೀಮನ್ನು ನೀವು ವಿನ್ ಮಾಡೋಕ್ಕೆ ನೋಡಬೇಕು, ವಾಯ್ಸ್ ರೇಸ್ ಮಾಡಬೇಕು, ಮಾತಾಡಬೇಕು. ಈ ರೆಫ್ರಿದ ಹತ್ರ ನೀವು ಅದು ತುಂಬ ಬಗ್ಗೆ ಮಾತಾಡ್ಬೇಕಂತ ಏನಿಲ್ಲ ರಜತ್ ಅವ್ರ ಹತ್ರ. ನಿಮ್ಮ ಪಾಯಿಂಟ್ಸ್ ಇಡಿ, ರೈಟ್ಸ್ ಇದ್ದರೆ ನಿಮ್ಮ ಪಾಯಿಂಟ್ಸ್ ಇಡಿ, ಬಗ್ಬೇಡಿ. ನೋಡಿ, ನಿನ್ನೆ ಧನ್ರಾಜ್ ಅವರು ಅವ್ರ ಪಾಯಿಂಟ್ಸ್ ಇಟ್ಟರು ನಿನ್ನೆ ರಜತ್ ಹತ್ರ, ಮುಖಕ್ಕೆ ಮುಖಕ್ಕೆ ಹೋಗಿ ಮಾತಾಡಿದ್ರು, ಸುಮ್ಮನೆ ಆದ ಕೊನೆಗೆ, ಆಯಿತಾ? ನೀವು ಅದೇ ರೀತಿ ಮಾತಾಡಿ, ನಿಮ್ಮ ಒಳಗೆ ಇಟ್ಕೋಬೇಡಿ ಎಲ್ಲ ಅಂತೀನಿ ರೀ ತ್ರಿವಿಕ್ರಮ್ ಅವ್ರಿಗೆ. ನೋಡೋಣ, ಎಪಿಸೋಡಲ್ಲಿ ನಮಗೆ ಖಂಡಿತವಾಗೂ ಗೊತ್ತಾಗುತ್ತೆ ಅಲ್ಲಿ ಏನಾಯಿತು ಅಂತ. ಯಾಕೆಂತಂದರೆ ರಜತ್ ಹೇಗೆ ಅಂತಂದರೆ, ನಮ್ಮಲ್ಲಿ ನಾವು ಲೋಕಲಾಗಿ ಜನ ನೋಡಿರ್ತೀವಿ ಗೊತ್ತಾ, ನಮ್ಮ ಅಂದರೆ ಸಮಾಜದಲ್ಲಿ ಹಿಂಗೆ ಅಂದ್ಕೊಂತಿರ್ತಾರೆ ಗೊತ್ತಾ, ಏ ನಾನು ಸರಿ ಇಲ್ಲ, ನಾನು ಎಂಥ ಕಳ್ಳನ ಮಗ, ನಾನು ಎಂತನ್ ಗೊತ್ತಾ, ನಾನು ಥರ್ಡ್ ಕ್ಲಾಸ್ ನನ್ನ ಮಗ, ನಾನು ಏನು ಮಾಡ್ತೇನೆ ನಂಗೆ ಗೊತ್ತಿಲ್ಲ ನನಗೆ, ನಾನು ಏನಕ್ಕೂ ಏಸಲ್ಲ, ನಾನು ಏನು ಬೇಕಾದ್ರೂ ಮಾಡ್ತೀನಿ ನಾನು, ಹಿಂಗೆ ಕೆಲವ್ರು ಅಂತಿರ್ತಾರೆ. ನೀವು ಅದನ್ನು <coughs> ಅಬ್ಸರ್ವ್ ಮಾಡಿರ್ತೀರಲ್ವ, ಸಮಾಜದಲ್ಲಿ ಕೆಲವೊಬ್ಬರು ಈ ಥರ ಅಂತಿರ್ತಾರೆ. ಅಂದರೆ ಎಲ್ಲವನ್ನೂ ಕೂಡ ಅವರಿಗೆ ಅವರಿಗೆ ಬೈಕೊಂತ ಇರ್ತಾರೆ, ಆಯಿತಾ? ಏ ನಾನು ಯಾವನ್ ಗೊತ್ತಾ, ಡಾಟ್ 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 ಬಿಪ್ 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 ಅವರೇ ಅಂದ್ಕೊಳ್ತಾ ಇರ್ತಾರೆ. ಅವರಿಗೆ ಬೀಪ್ ಸೌಂಡೆಲ್ಲ, ಬೀಪ್ ಪದಗಳೆಲ್ಲ ಅವ್ರಿಗೆ ಬೈಕೊಳ್ತಾ ಇರ್ತಾರೆ. ಅಂದರೆ ಯಾರು ಗೊತ್ತಾ ಆ ಥರ ಬೈಕೊಳೋರು? ಅವ್ರು ನಿಜವಾಗ್ಲೂ ಪುಕ್ಕಲ್ರು. ಅವ್ರಿಗೆ ಅವ್ರು ಯಾರು ಬೈಕೊಂತಾರೆ ನೋಡಿ, ನಾನೇನು ಗೊತ್ತಾ, ನಾನು ಹಂಗೆ, ನಾನು ಹಿಂಗೆ, ತಲೆ ತೆಗಿತೀನಿ, ಕೈ ತೆಗಿತೀನಿ, ಅದೆಲ್ಲ ಏನು ಗೊತ್ತಾ, ಬೈದಲ್ಲಿ ಮಾತನಾಡೋ ಮಾತುಗಳು. ಅಂದರೆ ಅವರು I am strong ಅಂತ ತೋರಿಸ್ಕೊಳಕ್ಕೆ ಮಾತಾಡುವಂತಹ ಮಾತುಗಳು. ಅದೇ ಒಬ್ಬ ಸ್ಟ್ರಾಂಗ್ ಪರ್ಸನ್ ಇರ್ತಾನಲ್ಲ, ಅವನು ಮಾತಾಡಲ್ಲ, ತೆಗೆದು ಬಂದು ಕೊಡ್ತಾ ಇರ್ತಾನೆ, ಆಯಿತಾ? ಅವನಿಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ, ಸರಿನಾ? ಅವನು ಹೇಳಲ್ಲ ನಾನು ಅದು, ನಾನು ಹಿಂಗೆ, ನಾನು ಹಂಗೆ ಅಂತ. ನೋಡೋ ತನಕ ನೋಡ್ತಾನೆ, ಕೊನೆಗೆ ಬಂದು ಅವನು ಏನು ಮಾಡ್ಬೇಕು ಅದು ಮಾಡ್ತಾನೆ. ಬಟ್ ರಜತ್ ಅವ್ರು ಹೆಂಗೆ ಅಂದರೆ ಬರೀ ಹೇಳೋದಷ್ಟೇ.
ತ್ರಿವಿಕ್ರಮ್ ಅವರು ರಜತ್ ಅವರಿಗೆ ಎದ್ರಿ ನಿಲ್ಲಿ, ಆಪೋಸಿಟಾಗಿ ನಿಲ್ಲಿ ನೋಡಿ ತ್ರಿವಿಕ್ರಮ್ ಅವ್ರನ್ನು ಆಮೇಲೆ ರಜತ್ ಅವ್ರನ್ನು. ಅವಾಗ ರಜತ್ ಎಲ್ಲಿರ್ತಾರೆ ನೋಡಿ, ವೆಯ್ಟ್ ಆ್ಯಂಡ್ ಸಿ, ಅದು ಕೂಡ ಆಗುತ್ತೆ. ಇಲ್ಲಿ ಉಗ್ರಂ ಮಂಜು ವಿಷಯಕ್ಕೂ ಮತ್ತು ನಮ್ಮ ರಜತ ವಿಷಯಕ್ಕೂ ಬಂದರೆ ರಜತ್ಗಿಂತಲೂ ತುಂಬ ಸ್ಟ್ರಾಂಗ್ ಪರ್ಸನ್ ಯಾರು ಅಂದರೆ ಉಗ್ರಂ ಮಂಜು. ಬಟ್ ಉಗ್ರಂ ಮಂಜು ಆಯಿತಾ ತುಂಬ ಅಗ್ರೆಸಿವ್ ಆಗಿ ಗೇಮ್ ಆಡ್ತೀನಿ ಅಂತ ಹೋಗಿ ಗೇಮುಗಳನ್ನ ಹಾಳು ಮಾಡ್ತಾರೆ. ಗೇಮನ್ನು ಏನು ಮಾಡ್ತಾರೆ ಅಂತಂದರೆ ಅಲ್ಲಿ ಸ್ಟಾಪ್ ಮಾಡ್ತಾರೆ, ಗೇಮನ್ನ ಸ್ಟಾಪ್ ಮಾಡಿಸ್ತಾರೆ, ಅಲ್ಲಿ ಏನೋ ಒಂದು ಮಾಡ್ತಾರೆ. ಬಟ್ ರಜತ್ ಹಂಗಲ್ಲ, ಗೇಮನ್ನು ಆಡ್ತಾರೆ. ಅಂದರೆ ಅವ್ರ ಬಾಯಲ್ಲಿ ಎಲ್ಲರನ್ನೂ ಎದುರಿಸಿಟ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಎಲ್ಲರನ್ನೂ ಎದುರಿಸಿ ಎಲ್ಲರನ್ನೂ ಏ ಬಾ ನೋಡ್ಕೊಳ್ಳೋಣ ಬಾ, ನಾನು ಅವನಲ್ಲ ಇನ್ನು. ಅವಾಗ ಏನಾಗುತ್ತೆ ಅಂದರೆ ಕೆಲವ್ರು ಏನು ಮಾಡ್ತಾರೆ, ಛೀ ಇವನ್ ಬಾಯಿಗೆ ಯಾಕೆ ಬೀಳ್ಬೇಕಪ್ಪ, ನಾವು ದೂರ ಇರೋಣ ಅಂತ ದೂರ ಇರ್ತಾರೆ. ಅದೇ ಇಲ್ಲಿ ಬಿಗ್ ಬಾಸ್ ಮನೇಲಿ ಆಗ್ತಾ ಇರೋದು. ಖಂಡಿತವಾಗೂ ರಜತ್ ಹಿಂದಕ್ಕೆ ತಿರ್ಗಿಸಿ ಯಾರಾದರೂ ಟಕ್ಕರ್ ಕೊಟ್ಟರೆ, ನಿನ್ನೆ ಧನ್ರಾಜ್ ಕೊಟ್ಟರೈತಿ, ನಮ್ಮ ರಜತ್ತು ಕೂಡ ನ್ಯೂಟ್ಲಾಗ್ತಾರೆ. ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಹೆಂಗಿರುತ್ತೆ ಅಂತೇಳಿ. ಗೇಮ್ ಮಾತ್ರ ತುಂಬ ತುಂಬ ಚೆನ್ನಾಗಿದೆ, ನೋಡೋಕ್ಕಂತೂ ಅಂತ ಹೇಳ್ತಾರಲ್ಲ, ಇದು ತುಂಬ ಕಷ್ಟ ಅನ್ಸುತ್ತೆ. ಯಾಕಂದರೆ ಆ ಡ್ರಮ್ ಒಳಗಡೆ ಉಳಿ ಉಳಿ ಬರೋದಿದೆಯಲ್ಲ, ಅದು ತುಂಬ ಕಷ್ಟ. ನೋಡೋಣ ಹೇಗಿರುತ್ತೆ ಗೇಮು ಅಂತ. ಅದಲ್ಲದೆ ಈ ವಿಡಿಯೋದಲ್ಲಿ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಕಮೆಂಟಲ್ಲಿ ಬಂದು ಬಂದು ಆಯಿತಾ ಕಳ್ಳಿ ಮೋಕ್ಷಿತ ಆಯಿತಾ, ಓ ನೀವು ಕಳ್ತನ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರ ನೀವಾಗ, ನೀವು ಈಗ ಆಯಿತಾ, ಅವಳು ಕಳ್ಳಿ, ಅವಳು ಅಂತರು ಮಕ್ಕಳು ಕಳ್ಳಿ ಆಯಿತಾ, ನೀವು ಮಕ್ಕಳು ಕಳ್ಳರ ಹಾಗೆ ಹೀಗೆ ಆಯಿತಾ, ನೀವು ಕಮೆಂಟ್ ಹಾಕಿ, ತಪ್ಪಲ್ಲ ಸರಿಯಾ? ಆದರೆ ನೋಡಿ ಮಾಡಿ ಕಮೆಂಟ್ ಹಾಕಿ. ಒಬ್ಬರು ಕ್ಯಾರೆಕ್ಟ್ರನ್ನ ತುಂಬ ಪಾತಾಳಕ್ಕೆ ತಳ್ಳಕ್ಕೆ ಹೋಗ್ಬೇಡಿ, ತೇಜೋವಧೆ ಮಾಡೋಕ್ಕೆ ಹೋಗ್ಬೇಡಿ ಒಬ್ಬರು ಕ್ಯಾರೆಕ್ಟ್ರನ್ನ, ಸರಿಯಾ? ನೀವು ಹಾಕುವ ಕಮೆಂಟಿಂದ ಇವಾಗ ನಾನು ಬೇಜಾರಾಗಿ ನಾನು ಏನೋ ಮಾತಾಡ್ತೀನಿ ಅಂತ ಇಟ್ಕೊಳ್ಳಿ ಕೋಪದಲ್ಲಿ ಆಯಿತಾ, ಅದು ಇನ್ನೂ ಜಾಸ್ತಿ ಆಗುತ್ತೆ. ನಿನ್ನೂ ನಾನು ಆಯಿತಾ ನನಗೆ ಕೋಪದಲ್ಲಿ ನಾನು ಏನೇನೋ ಹೇಳ್ಬಿಡ್ತೀನಿ, ಮಾಡಬೇಡಿ ಹೆಂಗೆ ಆಯಿತಾ. ಅದು ಮುಗಿದು ಹೋಗಿರುವ ಕತೆ ಅಲ್ಲಿ ಆಯಿತಾ. ಫಸ್ಟ್ ಪೇಜ್ ನೋಡಿರೋ ನಿಮಗೆ ಸೆಕೆಂಡ್ ಪೇಜ್ ನೋಡೋಕೆ ಗೊತ್ತಿಲ್ವಾ ನಿಮಗೆ? ಸೆಕೆಂಡ್ ಪೇಜಲ್ಲೇ ಇದೆಯಲ್ವಾ, ನೋಡ್ಕೊಳ್ಳಿ. ಈಗ ಟಿವಿಲಿ ಬಂದ ತಕ್ಷಣವೇ ಎಲ್ಲವೂ ಕೂಡ ಆಯಿತಾ ತಪ್ಪಿತಸ್ಥರು ಎಲ್ಲರೂ ಆಯಿತಾ ತಪ್ಪು ಮಾಡಿದ್ದಾರೆ ಅಂತಲ್ಲ, ಅಪರಾಧಿಗೂ ಆಯಿತಾ ಅಪರಾಧಿಗೂ ಅಪರಾಧ ಮಾಡಿದ್ದಾರೆ ಅನ್ನೋದಕ್ಕೂ ಆಯಿತಾ ತುಂಬ ವ್ಯತ್ಯಾಸ ಇದೆ ಆಯಿತಾ. ಇಲ್ಲಿ ಯಾವ ವಿಷಯದ ಬಗ್ಗೆ ಯಾವುದೇ ಒಂದು ಕೂಲಂಕುಷವಾಗಿ ಹೇಳಬೇಕು ಅಂತಂದರೆ ಅಲ್ಲಿ ಯಾವುದೂ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಅವರೇ ಹೇಳಿರೋ ಪ್ರಕಾರವಾಗಿ ನಮ್ಮ ಮಗಳು ಕಿಡ್ನಾಪ್ ಆಗಿಲ್ಲ ಆಯಿತಾ ಅನ್ನೋ ರೀತಿ ಅದು ಅಲ್ಲಿ ಕೇಸು ಮುಗ್ದೋಗಿದೆ. ನೀವು ಸುಮ್ಮನೆ ಒಂದು ಮುಗಿದೋಗಿರೋ ಕೇಸನ್ನು ಎಷ್ಟು ಅದನ್ನು ಊದಿ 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 ಬ್ಲೌ ಹೊಡೆದು ಅದನ್ನು ದೊಡ್ಡದು ಮಾಡ್ತಿದ್ದೀರಾ ಅಂತಂದರೆ ಅಷ್ಟು ಮಾಡ್ತಿದ್ದೀರ. ಈಗ ಮೋಕ್ಷಿತನ ನೇಮನ್ನು ಹಾಳು ಮಾಡೋದ್ರಿಂದ ನಿಮಗೇನಾದರೂ ಸಿಗುತ್ತಾ? ಸಿಗಲ್ಲ ತಾನೇ.
ಒಂದು ಥಿಂಕ್ ಮಾಡಿ ಆಯಿತಾ. ಯಾವಾಗಲೂ ಅಷ್ಟೇ, ಅಪರಾಧಿ ಅಂತ ಆಯಿತಾ, ನಾವು ಒಬ್ಬರ ಮೇಲೆ ಕಪ್ಪು ಚುಕ್ಕೆ ಇಡ್ತೀವಿ ಅಂತಂದರೆ ಅದು ಅವ್ರ ಕುಟುಂಬಕ್ಕೆ ನೋವು ಮಾಡುತ್ತೆ ಆಯಿತಾ. ನಿಜವಾಗ್ಲೂ ನೀವು ವೆಯ್ಟ್ ಮಾಡಿ, ಮೋಕ್ಷಿತ ಹೊರಗಡೆ ಬಂದಾಗ ಈ ಒಂದು ಪ್ರೆಸ್ ಮೀಟ್ ಕರೆದು ಇದು ಎಲ್ಲದಕ್ಕೂ ಕೂಡ ಅವರು ಒಂದು ಉತ್ತರ ಕೊಟ್ಟೇ ಕೊಡ್ತಾರೆ. ನಾನು ಇದ್ರ ಬಗ್ಗೆ ಒಂದು ಕೂಲಂಕುಷವಾದ ವಿಡಿಯೋನೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನೀವು ಕಮೆಂಟ್ ಮಾಡೋದು ಏನು ಗೊತ್ತಾ, ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ ನೀವು ಆಯಿತಾ. ನಾನು ನೋಡಿ ಒಬ್ಬ ರಿವ್ಯೂವರ್ ಆಗಿ ಮೋಕ್ಷಿತಂಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ನೀವು ನೋಡಿದ್ರೆ ನನ್ನನ್ನು ಅದಕ್ಕೆ ಸೇರಿಸಿ ನೀವು ಕಮೆಂಟ್ ಮಾಡ್ತಾ ಇದ್ದೀರಾ. ಬಿ ಕೇರ್ಫುಲ್ ಆಯಿತಾ. ನಾನು ಮತ್ತೆ ಆಮೇಲೆ ನಾನು ರಿಟರ್ನ್ ಕೊಡೋದು ಹೆಂಗಿರುತ್ತೆ ಅಂದ್ರೆ ಮಾಮೂಲಾಗಿರಲ್ಲ, ಈಗಲೇ ಹೇಳಿರ್ತೀನಿ. ಓಕೆ, ನನ್ನ ಈ ಪ್ರೋಮೋ ರಿವ್ಯೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.